ಗೌರಿ ಗಣೇಶ ಹಬ್ಬ ಎಲ್ಲೆಡೆ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಆಚರಣೆಗೊಳ್ಳುತ್ತಿದೆ. ಜಾತಿ ಭೇದ ಭಾವ ಎನ್ನದೆ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದೇ ತರನಾಗಿ ಜಮಖಂಡಿಯ ಎಪಿಎಂಸಿ ಮಂಗಲ ಕಾರ್ಯಾಲಯದ ಹತ್ತಿರ ಖಾಸಗಿ ವಾಹನ ಮತ್ತು ಟ್ಯಾಕ್ಸಿ ಸಂಘದಿಂದ ಗೌರಿ ಗಣೇಶ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಹೌದು, ಕಳೆದ ಮೂವತ್ತೈದು ವರ್ಷದಿಂದ ವಾಹನ ಮಾಲೀಕರು ಮತ್ತು ಚಾಲಕರಿಂದ ಪ್ರತಿ ವರ್ಷ ಐದು ದಿನಗಳ ಕಾಲ ಜಾತಿ ಭೇದ ಭಾವ ಎನ್ನದೆ ನಾವೆಲ್ಲರೂ ಒಂದೇ ಎಂದು ಶ್ರದ್ಧಾಭಕ್ತಿಯಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಿಸ್ತಾರೆ. ಐದು ದಿನಗಳ ಪರ್ಯಂತ ವಿವಿಧ ಮನರಂಜನೆ ಕಾರ್ಯಕ್ರಮ ಏರ್ಪಡಿಸಿ ಒಂದು ದಿನ ಎಲ್ಲ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾರೆ. ವಾಹನ ಮಾಲೀಕರು ಮಾತನಾಡಿ, ಇಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಎನ್ನದೆ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತವೆ. ನಮ್ಮ ವಾಹನಗಳು ರಾಜ್ಯ ಬಿಟ್ಟು ಬೇರೆ ರಾಜ್ಯಗಳಿಗೆ ಹೋಗುತ್ತವೆ. ಗಣೇಶನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ ಯಾವುದೇ ಅವಘಡ ತೊಂದರೆ ಆಗದಂತೆ ಆ ಗಣೇಶನಲ್ಲಿ ಬೇಡಿಕೊಂಡು ಇನ್ನೂ ಹೆಚ್ಚಿನ ಶಕ್ತಿ ನಮಗೆ ಕೊಟ್ಟಲ್ಲಿ ಇನ್ನೂ ಅದ್ದೂರಿಯಾಗಿ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತೇವೆ ಎಂದರು. ಹಾಗೆ ಟ್ಯಾಕ್ಸಿ ಮಾಲೀಕರಿಗೆ ಜಮಖಂಡಿಯಲ್ಲಿ ಯಾವುದೇ ರೀತಿಯ ಒಂದು ನಿರ್ದಿಷ್ಟ ಸ್ಥಳವಿಲ್ಲ. ನಾವು ಪ್ರತಿನಿತ್ಯ ಸಾರ್ವಜನಿಕರ ಸೇವೆ ಮಾಡ್ತೇವೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಜೋಪಾನವಾಗಿ ನಮ್ಮ ಬಂಧು ಬಳಗವನ್ನ ಬಿಟ್ಟು ನಿಮ್ಮನ್ನು ಸುರಕ್ಷಿತವಾಗಿ ನಿಮ್ಮ ಸ್ಥಳಕ್ಕೆ ತಲುಪಿಸುತ್ತವೆ. ರಾತ್ರಿ ಹಗಲು ಎನ್ನದೆ ಯಾವುದೇ ಕಷ್ಟದಲ್ಲೂ ಕೂಡ ಸಾರ್ವಜನಿಕ ಸೇವೆ ಮಾಡಲು ಸಿದ್ಧರಿದ್ದೇವೆ. ಅದಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಜಮಖಂಡಿಯಲ್ಲಿ ಟ್ಯಾಕ್ಸಿ ಮಾಲೀಕರಿಗೆ ಒಂದು ಶಾಶ್ವತ ಸ್ಥಳ ನಿಗದಿಪಡಿಸಿ ಸಾರ್ವಜನಿಕರ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಈ ಸಂದರ್ಭದಲ್ಲಿ ಟ್ಯಾಕ್ಸಿ ಮಾಲೀಕರ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮಾಲೀಕರು, ಚಾಲಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.
ಎಷ್ಟು ವರ್ಷ ಆಯ್ತು ರೀ ಇಡಾಕತ್ತಿ?
ಜನ ಮುಂದೆ ಈಗ ಮೂವತ್ತು ಮೂವತ್ತರಿಂದ ನಲ್ವತ್ತು ವರ್ಷ ಆತ್ರಿ. ಅಲ್ಲಿ ಮೊದಲು ಅಲ್ಲಿತ್ತು, ಈಗ ಇಲ್ಲಿ ಬಂದ್ರು ಒಂದು ಏಳೆಂಟು ವರ್ಷ ಆಯ್ತು. ಎಲ್ಲರೂ ನಮ್ಗೆ ಇವರೆಲ್ಲ ಎಲ್ಲ ಹಳ್ಳಿಗೂ ಹಳ್ಳಿ ಮಾಲಕರು ಅದಾರ ಎಲ್ಲರೂ ಹಳ್ಳಿಯವ್ರು. ಇದೇ ಜಮಖಂಡಿ ಅಂತಿಲ್ಲ, ಎಲ್ಲ ಹಳ್ಳಿಯವರು ಕುಂಬಾರಳಾಗಲಿ, ಸನಾಳಾಗಲಿ, ಮದರ್ಕಂಡಿ ಆಗಲಿ, ಕೊಣ್ಣೂರಾಗಲಿ, ಸಿದ್ದಾಪುರ ಆಗಲಿ, ಹುಳ್ಯಾಳಾಗಲಿ, ಎಲ್ಲರೂ ಮುನ್ನೂರಾಗಲಿ, ಮದರ್ಕಂಡಿ ಆಗಲಿ, ಕಡ್ಪಟ್ಟಿ ಆಗಲಿ, ಎಲ್ಲರೂ ಅದಾರ ಇಲ್ಲಿ. ಎಲ್ಲರೂ ಮಾಲಕರು ಒಟ್ಟರು ಕೂಡೇ ಮಾಡ್ತಾರೆ ಎಲ್ಲ ಮಾಲಕರು. ಇಷ್ಟು ಹೇಳಕ್ಕೆ ನಾನು ಬೇಡ್ಕೊತೀನಿ.
ಸಾಂಸ್ಕೃತಿಕ ಕಾರ್ಯಕ್ರಮ ರಸಮಂಜರಿ ಕಾರ್ಯಕ್ರಮ ಮತ್ತು ಮೊಸರು ಗಡಿಗೆ ಹೊಡೆಯೋದು ಲಾ ನಿನ್ನೆ ದಿನ ಮಾಡಿದ್ದೀವಿ. ಮತ್ತು ರಸಮಂಜರಿ ಈ ಇವತ್ತು ಪ್ರಸಾದ ಇದೆ, ಇವತ್ತು ಅನ್ನ ಪ್ರಸಾದ ಇದೆ. ಈ ರೀತಿ ಮಾಡ್ತಾ ಇದ್ದೀವಿ.
ಎಷ್ಟು ದಿವ್ಸ ಕುಂಡಿಸ್ತಾರೆ ಗಣಪತಿ?
ಇದು ಐದು ಐದು ದಿನ.
ಹ್ಮ್, ಐದು ದಿವ್ಸ ಕಾರ್ಯಕ್ರಮ ಇರ್ತಾವನ್ರಿ?
ಐದು ದಿನ, ಮೂರು ದಿನ, ಎರಡು ದಿನಕ್ಕೆ ಮಾಡಿರ್ತೀವಿ.
ಹಾಂ,
ಒಂದು ಈ ಸಲ ಎಕ್ಸ್ಟ್ರಾ ಅಂದ್ರೆ ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಿವ್ರಿ ಈ ಸಲ.
ವರ್ಷ ಕಾರ್ಯಕ್ರಮ ಮಾಡತ್ತಾರೆ.
ವರ್ಷ ಇರುತ್ತೆ.
ಪ್ರಸಾದಕ್ಕೆ ಎಷ್ಟು ಜನ ಬರ್ತಾರೆ ಬರ್ತಾರೆ?
ಭಕ್ತಾದಿಗಳು
ಶ್ರೀ ಗಜಾನನ ಖಾಸಗಿ ಮತ್ತು ಟ್ಯಾಕ್ಸಿ ವಾಹನ ಚಾಲಕರ ಸಂಘ ರೀ ಜಮಖಂಡಿ ಆದ ನಾವು ಆ, ಸುಮಾರು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡ್ಕೊತ ಬಂದಿದ್ದು, ಆ, ತದನಿಮಿತ್ತ ಇವತ್ತು ಅನ್ನ ಸಂತರ್ಪಣೆ ನಾಲ್ಕು ಪ್ರತಿ ವರ್ಷವೂ ನಾಲ್ಕನೇ ದಿವಸ ನಮ್ಮದು ಅನ್ನ ಸಂತರ್ಪಣೆ ವ್ಯವಸ್ಥೆ ಇರ್ತದೆ. ಆ, ಅದೇ ರೀತಿ ಈ ವರ್ಷ ವಿಶೇಷವಾಗಿ ಮೊಸರಿನ ಗಡಿ ಒಡೆಯುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಎಲ್ಲ ಭಕ್ತಾದಿಗಳು ತನು ಮನ ಧನಗಳಿಂದ ಸಹಾಯ ಸಹಕಾರವನ್ನು ನೀಡ್ತಾ ಇಲ್ಲಿ ಇಲ್ಲಿವರೆಗೂ ನಡ್ಕೊಂತಾನೆ ಬಂದಿದ್ದು, ಈ ವರ್ಷ ನೀಡಿದ್ದಾರೆ. ಇದೇ ಆ, ರೀತಿ ಕಂಟಿನ್ಯೂ ಆಗಿ ಮುಂದುವರಿಸಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ.
ನಾವು ಮೂವತ್ತು ವರ್ಷದಿಂದ, ಈಗ ಮೂವತ್ತೈದು ವರ್ಷದಿಂದ ನಾವು ಎಲ್ಲ ಅನ್ನದಾಸೋಹನ ಮಾಡ್ಕೋತ ಬರಾಕ್ತಿದ್ವಿ. ಇನ್ನೂ ನಮಗೆ ಶಕ್ತಿ ಕೊಡಲಿ, ಆ ಒಳ್ಳೆಯ ಬುದ್ಧಿ ಕೊಡಲಿ. ಎಲ್ಲರೂ ನಮ್ಮ ಜಾತಿ ಭೇದ ಒಟ್ಟ ಇಲ್ಲ ಇಲ್ಲಿ ಜಮಖಂಡಿಯಲ್ಲಿ. ಎಲ್ಲ ನಮ್ಮ ಜಾತಿ ಒಂದೇ ಅಂತ ನಾವು ಮಾಡ್ಕೋತ ಬರಾಕ್ತಿದ್ವಿ. ಇನ್ನೂ ನಮಗೆ ಒಳ್ಳೆಯ ಶಕ್ತಿ ಕೊಡಲಿ. ಎಲ್ಲ ಜಾತಿ ಭೇದ ನಾವು ಯಾರೂ ಮಾಡಲ್ಲ. ಆದ ಶಕ್ತಿ ನಮಗೆ ಒಳ್ಳೇದಾಗಲಿ, ನಮ್ಗೆ ಇನ್ನೂ ಜಮಖಂಡಿಯಲ್ಲಿ ಮುಂದೆ ಹೋಗಲಿ ಅಂತೇಳಿ ನಾನು ಗಣಪತಿಯಲ್ಲಿ ವಿನಂತಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ಇನ್ನೂ ಯಾರು ಈ ಈ ಸಮಯಕ್ಕೆ ಬರ್ಲಾರ್ದವರು ಬರ್ಲಾರ್ದವರು ನಾವು ಯಾರೂ ಭೇದ ಭಾವ ಮಾಡಲ್ಲ. ಅದೇ ರೀತಿಯಾಗಿ ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದರೆ, ನಮ್ಮ ಗಣಪತಿ ಭಾಳ ದೊಡ್ಡವ ಅದಾನ. ನಮ್ಮ ರಾಜ್ಯ ಬಿಟ್ಟು ರಾಜ್ಯಗಳಿಗೆ ವಾಹನಗಳು ಹೋಗ್ತಾವ. ಅವಂದ ಎಲ್ಲ ಎಲ್ಲರ ಮೇಲೆ ಭಕ್ತಿ ಇರಲಿ ಅಂತೆ ನಮ್ಮಲ್ಲಿ ವಿನಂತಿ. ಎಲ್ಲ ನಮ್ಮ ಜಮಖಂಡಿ ಚಾಲಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಯಾರಾದ್ರೂ ಏನಾರ ಸಮಸ್ಯೆ ಆದ್ರೆ ಎಲ್ಲರಿಗೂ ಒಳ್ಳೇದಾಗಲಿ, ಯಾರು ಒಬ್ಬೊಬ್ಬರಲ್ಲಿ ಹೋಗ್ಬ್ಯಾಡ್ದಂತೇಳಿ ನನ್ನ ಅಮಿತೆ. ಯಾರ್ದೋ ಸಮಸ್ಯೆ ಆದರೂ ಅಟ್ರು ಕೂಡಿ ಹೊಂದಾಣಿಕೆ ಆಗಿ, ಆದ್ರೆ ಹಳಿ ಮನುಷ್ಯರು, ಹಿರಿಯವರು, ಕಿರಿಯವರು ಎಲ್ಲರೂ ಹೋಗ್ಲಿ ಅಂತೇಳಿ ನನ್ನಲ್ಲಿ ವಿನಂತಿ. ಇನ್ನೂ ನಿಮ್ಮಲ್ಲಿ ಅದರ ಅದರಲ್ಲಿ ನಮ್ಮ ಟಿ ವಿ ಮೆದ್ದನವರಲ್ಲಿ ವಿನಂತಿ ಏನಂದರೆ, ನಾವು ಸ್ಟಾಫಿಗೆಯನ್ನು ನಮಗೆ ಜಾಗವನ್ನು ಅಥವಾ ನೇಮಿಕ ಆಗಿಲ್ಲ. ಅದಕ್ಕೆ ನಮಗೆ ನೇಮಿಕೆಯನ್ನು ಎಲ್ಲರೇ ಮಾಡಿಕೊಟ್ರೆ ಅವರಿಗೆ ನಮ್ಮ ಒಳ್ಳೇದಾಗತ್ತೈತೆ ಅಂತೇಳಿ ಒಳ್ಳೇದು ಮಾಡ್ಕೊಂಡು ನಾನು ವಿನಂತಿ ಮಾಡ್ಕೋತೀನಿ. ನೀವು ಟಿ ವಿ ಮುಖಾಂತರವಾಗಿ ಎಲ್ಲರೇ ನಮ್ಗೆ ಫಿಕ್ಸವನ್ನು ಜಾಗ ಮಾಡಿ ಇದು ನಿಮ್ಮದ ಅಂತೇಳಿ ನಮಗೊಂದು ಎಲ್ಲಾರ ಟೂರಿಸ್ಟ್ ಆಗಿ ಬಂದಿರ್ತಾರ, ಅವರು ನಮ್ಮ ಫೋನ್ ಹಚ್ತಾರ ನಮ್ಮ ಹಿರಿಯರಿಗೆ ಕಿರಿಯರಿಗೆ, ನಾವು ಇಲ್ಲಿ ಬಂದಿದ್ದೀವಿ ರೀ, ನಮ್ಮ ಪಾರ್ಟಿ ರೂಮ್ ಕೊಟ್ಟಿಲ್ಲ, ಅವರು ಅಪ್ಪನ ಮನೆಗೆ ಹೋಗಿದಾರ, ಅವ್ವನ ಮನೆಗೆ ಹೋಗಿದಾರ, ಅವರು ಅಪ್ಪನ ಮನೆಗೆ ಹೋಗಿದಾರ ಅಂತ ಹೇಳ್ತಾರ. ಅದಕ್ಕಾಗಿ ನಮಗೊಂದು ಸ್ವಭಾವನ ಮಾಡಲಿ ಅಂತೇಳಿ ನನ್ನಲ್ಲಿ ಎರಡು ಮಾತುಗಳನ್ನು ಕಳ್ಕಳಿಯಿಂದ ಕೇಳ್ಕೊತೀನಿ.